ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಫೋಟೋ ಎಡಿಟಿಂಗ್, ಡಾಕ್ಯುಮೆಂಟ್ ಮತ್ತು ಲೆಕ್ಕಪತ್ರಗಳ ತಯಾರಿಕೆಗೆ ಬಳಸುವ ಸಾಫ್ಟ್ವೇರ್ ಯಾವುದು? ಅಪ್ಲಿಕೇಶನ್. ಎರಡನೇ ಪ್ರಶ್ನೆ, ಸಾವಿರ ಬೈಟ್ಗಳು ಯಾವುದಕ್ಕೆ ಸಮ? ಕೆ ಬಿ. ಮೂರನೇ ಪ್ರಶ್ನೆ, ಅತ್ಯಂತ ವೇಗದೊಂದಿಗೆ ಮತ್ತು ಅತ್ಯಂತ ವೆಚ್ಚದಾಯಕ ಗಣಕಯಂತ್ರ ಯಾವುದು? ಸೂಪರ್. ನಾಲ್ಕನೇ ಪ್ರಶ್ನೆ, ಸಾಫ್ಟ್ವೇರ್ಗಳ ಎರಡು ಪ್ರಮುಖ ಪ್ರಕಾರಗಳು ಯಾವುವು? ಸಿಸ್ಟಮ್ ಮತ್ತು ಅಪ್ಲಿಕೇಶನ್. ಐದನೇ ಪ್ರಶ್ನೆ, ಇಂದು ಸಾಮಾನ್ಯವಾಗಿ ಬಳಸುವ ಫ್ಲಾಪಿಯ ಅಳತೆಯ ಪಟ್ಟಿ ಎಷ್ಟು? ಮೂರು ಪಾಯಿಂಟ್ ಐದು. ಆರನೇ ಪ್ರಶ್ನೆ, ಒಂದು ಜಿ ಬಿ ಎಂದರೆ ಎಷ್ಟು? ಸಾವಿರದ ಇಪ್ಪತ್ನಾಲ್ಕು ಎಂ ಬಿ. ಏಳನೇ ಪ್ರಶ್ನೆ, ಸಿ ಡಿಯು ಯಾವ ರೀತಿಯ ದತ್ತಾಂಶ ಸಂಗ್ರಹಣಾ ಸಾಧನವಾಗಿದೆ? ದೃಷ್ಟಿ. ಎಂಟನೇ ಪ್ರಶ್ನೆ, ಸೂಪರ್ ಕಂಪ್ಯೂಟರ್ ಅನ್ನು ಯಾರು ಕಂಡುಹಿಡಿದರು? J H Van Tassel. ಒಂಬತ್ತನೇ ಪ್ರಶ್ನೆ, ಒಂದು ಕೆ ಬಿ ಎಂಬುದು ಎಷ್ಟು ಬೈಟ್ಗಳಿಗೆ ಸಮನಾಗಿದೆ? ಒಂದು ಸಾವಿರದ ಇಪ್ಪತ್ನಾಲ್ಕು. ಹತ್ತನೇ ಪ್ರಶ್ನೆ, ಗಣಕಯಂತ್ರ ಸ್ಪರ್ಶಿಸಲು ಸಾಧ್ಯವಿರುವ ಭಾಗಕ್ಕೆ ಏನೆಂದು ಕರೆಯುವರು? ಹಾರ್ಡ್ವೇರ್. ಹನ್ನೊಂದನೇ ಪ್ರಶ್ನೆ, ಸಾಮಾನ್ಯವಾಗಿ ಫ್ಲಾಪಿಯ ಮುಖಾಂತರ ಹರಡುವ ವೈರಸ್ ಯಾವುದು? Boot sector. ಹನ್ನೆರಡನೇ ಪ್ರಶ್ನೆ, ಎಫ್ ಫೋರ್ ಕೀಯ ಕಾರ್ಯ ಏನು? ಹಿಂದಿನ ಕೆಲಸ ರಿಪೋರ್ಟ್ ಮಾಡುವುದು. ಹದಿಮೂರನೇ ಪ್ರಶ್ನೆ, ಡ್ಯಾಶ್ ಟೂಲ್ ಪಟ್ಟಿಯ ಮೇಲೆ ಅಕ್ಷರಗಳ ಲಿಪಿ, ಲಿಪಿ ವಿನ್ಯಾಸ ಮತ್ತು ಗಾತ್ರ ಇರುತ್ತದೆ. ಸವಿನ್ಯಾಸ ಟೂಲ್ಪಟ್ಟಿ. ಹದಿನಾಲ್ಕನೇ ಪ್ರಶ್ನೆ, ವಿಂಡೋಸ್ ತೊಂಬತ್ತೈದು ಒಂದು ಡ್ಯಾಶ್ ಆಗಿದೆ. ಕಂಪ್ಯೂಟರ್ನ ಸಾಫ್ಟ್ವೇರ್, ಕಂಪ್ಯೂಟರ್ನ ಹಾರ್ಡ್ವೇರ್. ಹದಿನೈದನೇ ಪ್ರಶ್ನೆ, ಗಣಕಯಂತ್ರದಲ್ಲಿ ಇದು ಯಂತ್ರ ಕಾರ್ಯನಿರ್ವಹಿಸುವ ವ್ಯವಸ್ಥೆ ಅಲ್ಲ. ಎಕ್ಸೆಲ್. ಹದಿನಾರನೇ ಪ್ರಶ್ನೆ, ಆಪರೇಟಿಂಗ್ ಸಿಸ್ಟಮ್ ಯಾವ ರೀತಿಯ ತಂತ್ರಾಂಶಕ್ಕೆ ಉದಾಹರಣೆಯಾಗಿದೆ? ಸಿಸ್ಟಮ್. ಹದಿನೇಳನೇ ಪ್ರಶ್ನೆ, ಮೌಸ್ನ ಎಡ ಬಟನ್ ಅನ್ನು ಎರಡು ಬಾರಿ ವೇಗವಾಗಿ ಪ್ರೆಸ್ ಮಾಡಿ ರಿಲೀಸ್ ಮಾಡಿದೆ ಎಂಬುದರ ಅರ್ಥ ಏನು? Double clicking. ಹದಿನೆಂಟನೇ ಪ್ರಶ್ನೆ, ಗಣಕಯಂತ್ರ ಈಗ ತಾನೇ ಆರಂಭಗೊಳ್ಳುತ್ತಿದ್ದು ಆಪರೇಟಿಂಗ್ ಸಿಸ್ಟಮ್ ಲೋಡ್ ಆಗುವ ಪ್ರಕ್ರಿಯೆಗೆ ಏನೆಂದು ಕರೆಯುವರು? ಬೂಟಿಂಗ್. ಹತ್ತೊಂಬತ್ತನೇ ಪ್ರಶ್ನೆ, ಕಟ್, ಕಾಪಿ ಮತ್ತು ಪೇಸ್ಟ್ ಕಮಾಂಡ್ಗಳನ್ನು ಹೊಂದಿರುವ ಮೆನು ಯಾವುದು? ಎಡಿಟ್. ಇಪ್ಪತ್ತನೇ ಪ್ರಶ್ನೆ, ಸ್ಟಾರ್ಟ್ ಮೆನುವಿಗಾಗಿ ಕೀಬೋರ್ಡ್ನಲ್ಲಿಯ ಯಾವ ಕೀಯನ್ನು ಪ್ರೆಸ್ ಮಾಡಬೇಕು? ಶಾರ್ಟ್ಕಟ್. Thank you. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.